Pahalgam ದಾಳಿಯ ಬಳಿಕ ಭಾರತ ಪ್ರತೀಕಾರವನ್ನು ತೆಗೆದುಕೊಳ್ಳುತ್ತೆ ಅಂತ ಪಾಕಿಸ್ತಾನಕ್ಕೆ ಅರಿವಿದೆ. ಸೊ ಈ ಕಾರಣಕ್ಕಾಗಿ ಬೆಚ್ಚಿ ಬಿದ್ದ ರೀತಿಯಲ್ಲಿ ಕಾಣಿಸ್ತಾ ಇರುವಂಥ ಪಾಕಿಸ್ತಾನ ಅನೇಕ ರೀತಿಯ ಕಸರತ್ತುಗಳನ್ನು ಮಾಡ್ತಾ ಇದೆ. ಭಾರತ ಸಮುದ್ರದಿಂದ ದಾಳಿ ನಡೆಸುತ್ತೆ ಅಂತ ಪಾಕಿಸ್ತಾನಕ್ಕೆ ಭೀತಿ ಶುರುವಾಗಿದೆ. ಪಶ್ಚಿಮ ಗ್ವಾದರ್ ಬಂದರಿನಲ್ಲಿ ಭದ್ರತೆಯನ್ನು ಹೆಚ್ಚಳ ಮಾಡಿಕೊಂಡಿದೆ ಪಾಕಿಸ್ತಾನ. ಗ್ವಾದರ್ ಬಂದರಿನಲ್ಲಿ ಇಪ್ಪತ್ತೈದು ಜೆಟ್ಗಳನ್ನು ಈ ಸೇನೆ ನಿಯೋಜನೆ ಮಾಡಿದೆ. ಇಪ್ಪತ್ತೈದು ಸೇನೆಗಳನ್ನು, ಇಪ್ಪತ್ತೈದು ಜೆಟ್ಗಳನ್ನು ನಿಯೋಜನೆ ಮಾಡಿದೆ. ಸಮುದ್ರದಿಂದಲೂ ಕೂಡ ನೌಕಾಪಡೆಗಳ ಮೂಲಕ ದಾಳಿ ಮಾಡುತ್ತೆ ಅಂತ ಹೇಳಿ ಪಾಕಿಸ್ತಾನಕ್ಕೆ ಅರಿವಿದೆ ಅಥವಾ ಆ ಭಯ ಇದೆ. ಸೊ ಈ ಕಾರಣದಿಂದಾಗಿ ಗ್ವಾದರ್ ಬಂದರಿನಲ್ಲಿ ಇಪ್ಪತ್ತೈದು ಜೆಟ್ಗಳನ್ನು ನಿಯೋಜನೆ ಮಾಡಿದೆ. ಚೀನಾ ನಿರ್ಮಿತ J one zero C, J F seventeen ಯುದ್ಧ ವಿಮಾನಗಳನ್ನು ನಿಯೋಜನೆ ಮಾಡಿದೆ. ಅದು ಚೀನಾ ಮೇಡ್ ಚೈನಾ ಮೇಡ್ ಜೆಟ್ಗಳನ್ನು ಅಲ್ಲಿ ನಿಲ್ಲಿಸಿದೆ. ಅದಕ್ಕೆ ಕಾರಣ ಅಂತ ಹೇಳಿದರೆ ಭಾರತ ನೌಕಾಪಡೆಗಳ ಮೂಲಕ ಸಮುದ್ರದಿಂದಲೂ ಕೂಡ ದಾಳಿ ಮಾಡಬಹುದು ಅಂತ ಹೇಳಿ ಅಂದುಕೊಂಡಿದೆ. ಮೊನ್ನೆಯಷ್ಟೇ ಸಬ್ಮರೀನ್ ಜೆಟ್ಗಳ ಒಂದು ಕಾಂಟ್ರಾಕ್ಟ್ ಏನಾಯ್ತಲ್ಲ, ಖರೀದಿ ಆಯ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೌಕಾದಳಿಯ ನೌಕಾದಳದ ಮೂಲಕವೇ ದಾಳಿ ಮಾಡಬಹುದು ಎನ್ನುವ ಭೀತಿ ಪಾಕಿಸ್ತಾನವನ್ನು ಆವರಿಸ್ತಾ ಇದೆ. ಸೊ ಈ ಕಾರಣದಿಂದಾಗಿ ಇಪ್ಪತ್ತೈದು ಜೆಟ್ಗಳನ್ನು ನಿಲ್ಲಿಸಿದೆ. ಅಲ್ಲಿಗೆ ತನ್ನ ಶಕ್ತಿ ಸಾಮರ್ಥ್ಯವನ್ನು ಭಾರತ ನೋಡ್ಬಿಡ್ಲಿ ಎನ್ನುವ ರೀತಿಯಲ್ಲಿ ಭಾರತ ಅವರ ಇಪ್ಪತ್ತೈದು ಜೆಟ್ಗಳನ್ನು ನಿಲ್ಲಿಸ್ಬಿಟ್ರೆ ಏನು ಸೋತು ಸುಣ್ಣವಾಗಿ ಎದುರು ಓಡೋಗ್ತಾರೆ ಎನ್ನುವ ರೀತಿಯಲ್ಲಿ ಹೆದರ್ಬಿಡುತ್ತೆ ಭಾರತ ಅಂತ. ಖಂಡಿತ ಹಂಗಾಗೋದಿಲ್ಲ, ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ. ಸೊ ಹೀಗಾಗಿ ಪಾಕಿಸ್ತಾನಕ್ಕಂತೂ ಯುದ್ಧದ ಭೀತಿ ಆವರಿಸಿದೆ. ಯಾವಾಗ ಯುದ್ಧ ಮಾಡುತ್ತೋ, ಯಾವ ಜಾಗದಿಂದ ಯುದ್ಧ ಯುದ್ಧ ಮಾಡುತ್ತೋ, ಯಾವ ರೀತಿ ಯುದ್ಧ ಮಾಡುತ್ತೋ ಅಂತ ಹೇಳಿ ಪಾಕಿಸ್ತಾನ ಕನಸಿನಲ್ಲೂ ಕೂಡ ಬೆಚ್ಚಿ ಬೀಳ್ತಾ ಇದೆ, ಕನಸಿನಲ್ಲೂ ಕೂಡ ಬೆಚ್ಚಿ ಬೀಳ್ತಾ ಇದೆ. ಹೀಗಾಗಿ ಇಂಥ ಸಣ್ಣ ಪ್ರಯತ್ನದ ಮೂಲಕ ನಾವು ಬಲಿಷ್ಠವಾಗಿದ್ದೇವೆ ಅಂತ ತೋರಿಸಿಕೊಳ್ಳುವಂಥ ಉದ್ದಟತನದ ಕೆಲಸ ಆಯಿತು. ಯುದ್ಧಕ್ಕೆ ಇನ್ನೂ ಬಂದಿಲ್ಲ, ರಣರಂಗಕ್ಕೆ ಎಂಟ್ರಿನೇ ಕೊಟ್ಟಿಲ್ಲ, ಆಗಲೇ ಭಾರತಕ್ಕೆ ಹೆದರಿಕೊಂಡಿರುವಂಥ ಪಾಕಿಸ್ತಾನ ಅಮೇರಿಕದ ಬಳಿ ಹೋಗಿ ಅಂಗಲಾಸ್ತಾ ಇದೆ. ಅಮೇರಿಕದ ಸಹವಾಸ, ಅಮೇರಿಕದ ಸಹಾಯಹಸ್ತಕ್ಕಾಗಿ ಕೈಯೊಡ್ಡಿ ನಿಂತಿದೆ, ಭಿಕ್ಷೆ ಬೇಡ್ತಾ ಇದೆ ಒಂದರ್ಥದಲ್ಲಿ. ಭಾರತದ ದಾಳಿಯಿಂದ ನಮ್ಮನ್ನು ಬಚಾವ್ ಮಾಡಿ ಅಂತ ಹೇಳಿ ಅಮೇರಿಕವನ್ನು ಕೇಳಿಕೊಳ್ತಾ ಇದೆ. ಅಮೇರಿಕದ ಕಾಲು ಬಿದ್ದು ನಮಗೆ ಬೆಂಬಲ ಕೊಡಿ ಅಂತ ಹೇಳ್ತಾ ಇದೆ.
ನಮ್ಮ ಮೇಲೆ ಕೋಪಗೊಂಡಿರುವ ಭಾರತವನ್ನು ಶಾಂತಗೊಳಿಸಿ ಅಂತ ಹೇಳಿ ಅಮೆರಿಕದ ಮೊರೆ ಹೋಗಿದೆ. ದಕ್ಷಿಣ ಏಷ್ಯಾದಲ್ಲಿ ಶಾಂತಿ ಮತ್ತು ಭದ್ರತೆಗಾಗಿ ಪಾಕಿಸ್ತಾನ ಮನವಿ ಮಾಡ್ತಾ ಇದೆ. ಅಮೆರಿಕ ಬಳಿ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಮನವಿ ಮಾಡಿದ್ದಾರೆ. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಕಾರ್ಯದರ್ಶಿಗೆ ಪಾಕ್ ಪ್ರಧಾನಿ ಮನವಿ ಮಾಡಿದ್ದಾರೆ. ನಮ್ಮನ್ನ ಭಾರತದ ದಾಳಿಯಿಂದ ರಕ್ಷಿಸಿ, ಭಾರತ ಕೆರಳಿ ಕೆಂಡವಾಗಿ ನಿಂತುಕೊಂಡಿದೆ, ಯಾವ ಸಂದರ್ಭದಲ್ಲಿ ಬೇಕಾದರೂ ಭಾರತ ಪಾಕಿಸ್ತಾನದ ಮೇಲೆ ದಾಳಿ ನಡೆಸುತ್ತೆ. ಪಾಕಿಸ್ತಾನ ಹೇಳಿ ಕೇಳಿ ಒಂದು ದರಿದ್ರ ರಾಷ್ಟ್ರವಾಗಿದೆ, ಆರ್ಥಿಕವಾಗಿ ದಿವಾಳಿಯಾಗಿರುವಂಥ ರಾಷ್ಟ್ರ ಆಗಿದೆ. ಯುದ್ಧ ಮಾಡುವಂಥ ಸನ್ನಿವೇಶದಲ್ಲಿ ಖಂಡಿತ ಇಲ್ಲ, ಯುದ್ಧ ಮಾಡುವಂಥ ಸ್ಥೈರ್ಯ, ಯುದ್ಧ ಮಾಡುವಂಥ ಶಕ್ತಿ, ಯುದ್ಧ ಮಾಡುವಂಥ ಆರ್ಥಿಕ ಬಲ ಇಲ್ಲವೇ ಇಲ್ಲ. ಸೊ ಹೀಗಾಗಿ ಕೆಣಕುವಂಥ ಪ್ರಯತ್ನ ಮಾತ್ರ ಬಿಡೋದಿಲ್ಲ, ಉಗ್ರರನ್ನು ಪೋಷಣೆ ಮಾಡುವಂಥ ಕೆಲಸ ಮಾತ್ರ ಬಿಡೋದಿಲ್ಲ. ಯಾವಾಗ ಭಾರತ ಇವರನ್ನು ಒಡೆದು ಉಡೀಸ್ ಮಾಡುತ್ತೆ ಅಂದಾಗ ಹೋಗಿ ಬೇರೆ ಬೇರೆ ದೇಶಗಳ ಕಾಲಿಡಿಯೋಕ್ಕೆ ಹೋಗೋದು. ಚೀನಾ ಸಪೋರ್ಟ್ ಮಾಡುತ್ತೆ ಅಂತ ಅಂದುಕೊಂಡಿತ್ತು. ಚೀನಾ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನಿಖೆ ಮಾಡಿ ಅಂತ ಮಾತ್ರ ಚೀನಾ ಹೇಳಿದೆ. ಹೀಗಾಗಿ ಅದಕ್ಕೆ ಆಪ್ಷನ್ ಇರೋದು ವಿಶ್ವದ ದೊಡ್ಡಣ್ಣ ಅಂತ ಕರೆಯಲ್ಪಡುವಂಥ ಅಮೆರಿಕ. ಅಮೆರಿಕಾಗೆ ಅಥವಾ ಅಲ್ಲಿನ ವಿದೇಶಾಂಗ ಕಾರ್ಯದರ್ಶಿಗೆ ಮನವಿ ಮಾಡಿಕೊಂಡಿದ್ದಾರೆ, ಭಾರತವನ್ನು ಶಾಂತಗೊಳಿಸಿ, ಭಾರತವನ್ನು ಶಾಂತಗೊಳಿಸಿ ಅಂತ. ಕೆರಳಿಸಿದ್ದು ಪಾಕಿಸ್ತಾನ, ಅಮೆರಿಕ ಬಂದು ಶಾಂತಗೊಳಿಸಬೇಕಂತೆ. ಇನ್ನು ಪಾಕ್ ಮನವಿ ಬೆನ್ನಲ್ಲೇ ಅಮೆರಿಕ ಮಧ್ಯಪ್ರವೇಶ ಮಾಡುವಂಥ ರೀತಿಯಲ್ಲಿ ನೋಡ್ತಾ ಇದೆ, ಒಂದು ಪ್ರಯತ್ನ ಅದು. ಅಮೆರಿಕ ಮಧ್ಯಪ್ರವೇಶ ಮಾಡುವಂಥ ನಿಟ್ಟಿನಲ್ಲಿ ಮಾರ್ಕೋ ರುಬಿಯೋ ವಿದೇಶಾಂಗ ಕಾರ್ಯದರ್ಶಿ ಅವರು ಕೂಡ ಮಧ್ಯಪ್ರದೇಶ ಮಾಡಿ ಮಧ್ಯಪ್ರವೇಶ ಮಾಡಿ ಮಾತುಕತೆಯನ್ನು ನಡೆಸಬೇಕು ಅಂತ ಹೇಳ್ತಾ ಇದ್ದಾರೆ. ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಜೊತೆ ಮಾತುಕತೆ ಮಾಡಬೇಕು, ಎರಡು ದೇಶಗಳಿಗೆ ಉದ್ವಿಗ್ನತೆಯನ್ನು ಕಡಿಮೆಗೊಳಿಸಬೇಕು ಅಂತ ಹೇಳಿ ಮನವಿ ಮಾಡಿಕೊಳ್ತಾ ಇದ್ದಾರೆ. ಶಾಂತಿ ಕಾಪಾಡಲು ಮಾತುಕತೆ ನಡೆಸಬೇಕು ಅಂತ ಹೇಳಿ ಸಲಹೆ ಕೊಟ್ಟಿದ್ದಾರೆ. ಉಗ್ರರ ದಾಳಿಗೆ ಸಂತಾಪವನ್ನು ಕೂಡ ಸೂಚಿಸಿದ್ದಾರೆ ರುಬಿಯೋ.